ನಮಸ್ತೆ ಎಲ್ರಿಗೂ. ನಾನಿವತ್ತು ತೋರಿಸ್ತಾ ಇರೋದು 20 ಇಂಟು 35ರಲ್ಲಿ ಒಂದು ಸಿಂಗಲ್ ಬೆಡ್ರೂಮ್ ಮನೆ ಕಡಿಮೆ ಬಜೆಟಲ್ಲಿ ಹೇಗೆ ನಿರ್ಮಾಣ ಆಗುತ್ತೆ, ಎಲ್ಲೆಲ್ಲಿ ದುಡ್ಡು ಉಳಿಸ್ಬೋದು, ಯಾವ ಮೆಟೀರಿಯಲ್, ಏನೇನು ರೇಟು ಎಲ್ಲ ನಿಮಗೆ ತಿಳಿಸ್ಕೊಡ್ತೀನಿ. ಮನೆ ಕಟ್ಟೋದು ಎಲ್ಲರ ಕನಸಾಗಿರುತ್ತೆ. ಹುಟ್ಟಿದಾಗಿಂದ ಅವ್ರಿಗೆ ಒಂದು ಮನೆ, ಸ್ವಂತ ಮನೆ ಕಟ್ಟಬೇಕು ಅನ್ನೋದು ತುಂಬಾ ಆಸೆ ಆಗಿರುತ್ತೆ ತುಂಬಾ ಜನರದು. ಆದ್ರೆ ಮನೆ ಕಟ್ಟಬೇಕಾದ್ರೆ ಅವ್ರಿಗೆ ಎಷ್ಟು ಖರ್ಚಾಗುತ್ತೆ, ಎಷ್ಟು ಖರ್ಚು ಬೀಳುತ್ತೆ, ಯಾವ ಮೆಟೀರಿಯಲ್ ಮೇಲೆ ಎಷ್ಟು ಬೆಲೆ ಇದೆ ಅನ್ನೋದು ತುಂಬಾ ಜನಕ್ಕೆ ಗೊತ್ತಿರಲ್ಲ. ಅದನ್ನೆಲ್ಲ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ತಿಳಿಸ್ಕೊಡೋಕೆ ಹೋಗ್ತೀನಿ ನಿಮ್ಗೆ. ಆಕ್ಚುಲಿ ಈ ಮನೆ ಇವಾಗ ಕಟ್ಟೋಕ್ ಶುರು ಮಾಡಿದ್ದಾರೆ. ನಾನು ಈ ಮನೆ ಹೇಗೆ ಹೇಗೆ ಕಟ್ತಾ ಹೋಗ್ತಾರೆ ಹಾಗಾಗೆ ನಿಮ್ಗೆ ಡೀಟೇಲ್ಸ್ ಹೇಳ್ತಾ ಹೋಗ್ತೀನಿ. ಯಾವ್ದ್ಯಾವ್ದಕ್ಕೆ ಯಾವ್ಯಾವ ಹಂತದಲ್ಲಿ ಯಾವ ಎಷ್ಟೆಷ್ಟು ನಿಮ್ಗೆ ದುಡ್ಡು ಖರ್ಚಾಗುತ್ತೆ, ಯಾವ ಮೆಟೀರಿಯಲ್ಗೆ ಎಷ್ಟೆಷ್ಟು ಬೇಕಾಗುತ್ತೆ, ಎಷ್ಟೆಷ್ಟು ಮೆಟೀರಿಯಲ್ ಬೇಕಾಗುತ್ತೆ, 20 ಇಂಟು 35ರಲ್ಲಿ ಕಟ್ಟುವಂಥ ಮನೆಗೆ ಏನೇನು ಖರ್ಚಾಗುತ್ತೆ ಅದನ್ನ ನಿಮ್ಗೆ ತಿಳಿಸ್ತಾ ಹೋಗ್ತೀನಿ ಈ ವಿಡಿಯೋದಲ್ಲಿ. ಈ ವಿಡಿಯೋದಲ್ಲಿ ಅಂತ ಅಲ್ಲ, ಇನ್ ಮುಂದೆ ಬರೋ ವಿಡಿಯೋಗಳಲ್ಲೆಲ್ಲ ಈ ಮನೆದು ಪ್ರತ್ಯೇಕವಾಗಿ ಈ ಒಂದೇ ಬೇರೆ ಸೆಗ್ಮೆಂಟ್ ಮಾಡಿ ಈ ಮನೆ ಇವಾಗ ಸ್ಟಾರ್ಟ್ ಶುರು ಮಾಡಿದ್ದಾರೆ. ಶುರು ಮಾಡಿ ಕೊನೆ ಮುಗಿದು ಗೃಹ ಪ್ರವೇಶ ಆಗೋವರೆಗೂ ನಿಮ್ಗೆ ಎಷ್ಟು ಖರ್ಚಾಗುತ್ತೆ, ಯಾವ ಮೆಟೀರಿಯಲ್ಗೆ ಎಷ್ಟು ಖರ್ಚಾಗುತ್ತೆ, ಎಷ್ಟು ದಿನ ಹಿಡಿಯುತ್ತೆ, ಎಷ್ಟು ವರ್ಕರ್ಸ್ ಕೆಲಸ ಮಾಡ್ತಾರೆ, ಅದನ್ನೆಲ್ಲ ತಿಳಿಸ್ತಾ ಹೋಗ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ಗೊತ್ತಿಲ್ಲದೆ ಇರೋರ್ಗೆ. ಇದನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಕೊಡಿ. ಅದು ನಿಮಗೆ ಈ ಮನೆ ಪೂರ್ತಿ ಕಂಪ್ಲೀಟ್ ಆಗೋವರೆಗೂ ಈ ವಿಡಿಯೋನ ಎಪಿಸೋಡ್ಗಳ ಥರ ಬರುತ್ತೆ, ಅದನ್ನ ನೋಡ್ತಾ ಹೋಗಿ. ಮನೆ ಕಟ್ಟೋದು ಎಲ್ಲರ ಕನಸಾಗಿರುತ್ತೆ. ಆ ಕನಸನ್ನ ನನ್ಸ್ ಮಾಡ್ಕೊಳ್ಳೋದಕ್ಕೆ ಸರಿಯಾದ ಮಾಹಿತಿ ಗೊತ್ತಿರಬೇಕು. ದುಡ್ಡು ಎಷ್ಟು ಖರ್ಚಾಗುತ್ತೆ, ಯಾವ್ಯಾವ ಹಂತದಲ್ಲಿ ಎಷ್ಟು ಖರ್ಚಾಗುತ್ತೆ ಅಂತ ನಿಮ್ಗೆಲ್ಲ ತಿಳಿದಿರ್ಬೇಕು. ಮೊದಲನೇದಾಗಿ ಒಂದು ಮನೆ ಕಟ್ತೀವಿ ಅಂತ ನೀವು ಶುರು ಮಾಡಾದ್ಮೇಲೆ ಅದಕ್ಕೆ ಬೇಕಾಗಿರೋದು ಜಾಗ. ನಿಮ್ಗೆ ಎಷ್ಟು ಜಾಗ ಬೇಕು, ಮತ್ತೆ ಎಷ್ಟು ಜಾಗದಲ್ಲಿ ನೀವು ಮನೆ ಕಟ್ಟಬೇಕು ಅನ್ಕೊಂಡಿದ್ದೀರಾ, ನಿಮ್ ಬಜೆಟ್ ಏನು, ಅದೆಲ್ಲ ನಿಮ್ಗೆ ಮನ್ಸಲ್ಲಿ ತಲೆಯಲ್ಲಿ ಗೊತ್ತಿರಲಿ. ಈಗ ಈ ಮನೆ ಅಳತೆ 20 ಇಂಟು 35. ಇದಕ್ಕೆ ನೀವು ಮೊದಲನೇದಾಗಿ ಮಾಡಬೇಕಾಗಿರೋದು, ನೀವು ಸಿಂಗಲ್ ಬೆಡ್ರೂಮ್ ಮನೆ ಕಟ್ತಾ ಇದ್ದೀರಾ ಅಂತ ಅಂದ್ರೆ ನಿಮ್ಗೆ ಇಂಜಿನಿಯರ್ ಅವಶ್ಯಕತೆ ಇರಲ್ಲ. ಮೇಸ್ತ್ರಿಗಳೇ ತುಂಬಾ ಮನೆಗಳು ಕಟ್ಟಿರ್ತಾರೆ, ಅವ್ರಿಗೆ ತುಂಬಾ ಎಕ್ಸ್ಪೀರಿಯನ್ಸ್ ಇರುತ್ತೆ. ನಂಬಿ ಇಂಜಿನಿಯರ್ಗಳಿಗಿಂತ ನಿಮ್ಗೆ ಮೇಸ್ತ್ರಿನೇ ಒಳ್ಳೆ ಮನೆ ಕಟ್ಕೊಡ್ತಾರೆ. ಅದು ಸಿಂಗಲ್ ಬೆಡ್ರೂಮ್ ಆಗಿದ್ರೆ ನೀವು ಏನೂ ತೊಂದರೆ ತಗೊಳ್ಳೋ ಹಾಗಿಲ್ಲ. ಮೊದಲನೇದಾಗಿ ನೀವು ಮಾಡ್ಬೇಕಾಗಿರೋ ಕೆಲಸ, ಸಿಂಗಲ್ ಬೆಡ್ರೂಮ್ ಕಟ್ತಾ ಇದ್ದೀರಾ ಅಂತ ಅಂದ್ರೆ ಸಂಪ್. ನಿಮ್ಗೆ ಸಂಪು ತುಂಬಾ ಅವಶ್ಯಕತೆ. ದೊಡ್ಡ ದೊಡ್ಡ ಮನೆಗಳಿಗೆ ದೊಡ್ಡ ದೊಡ್ಡ ಸ್ಪೇಸ್ ಇರೋ ಸಂಪ್ ಬೇಕಾಗ್ಬೋದು. ಆದ್ರೆ ಸಿಂಗಲ್ ಬೆಡ್ರೂಮ್ ಮನೆಗೆ 3ರಿಂದ 4 ಜನ ವಾಸಿಸ್ತಿದ್ದೀರಾ ಅಂತ ಮನೆಗೆ ಹಳ್ಳಿಗಳಲ್ಲಿ ನಿಮಗ್ ಬೇಕಾಗಿರೋದು 5 ಇಂಟು 5, 5ರಿಂದ 5 ಅಡಿ, 5 ಅಡಿ ಅಗಲ, 5 ಅಡಿ ಆಳ, ಇದಿಷ್ಟಿದ್ರೆ ಸಾಕು. 5 ಅಡಿ ಅಗಲ, 5 ಅಡಿ ಉದ್ದ, 5 ಅಡಿ ಆಳ, ಇದಿಷ್ಟಿದ್ದಿರೋ ಸಂಪ್ನ ನೀವು ಮೊದಲು ಕಟ್ಸ್ಕೋಬೇಕಾಗುತ್ತೆ. ಇದರಲ್ಲಿ ನೀವು ಮುಖ್ಯವಾಗಿ ಮಾಡ್ಬೇಕಾಗಿರೋದೇನು ಅಂತ ಅಂದ್ರೆ, ನಿಮ್ಗೆ ಯಾವುದೇ ಲೋಡ್ ಬರಲಿ, ಜಲ್ಲಿ ಲೋಡ್ ಬರಲಿ, ಎಮ್ ಸ್ಯಾಂಡ್ ಲೋಡ್ ಬರಲಿ, ಇಟ್ಟಿಗೆ ಲೋಡ್ ಬರಲಿ, ಇಟ್ಟಿಗೆ ಲೋಡ್ ಬಿಡಿ ಅದು ಪೀಸ್ ಲೆಕ್ಕ ಹೋಗುತ್ತೆ. ಬೇರೆ ಯಾವುದೇ ಲೋಡು ನಿಮಗೆ ವೆಯ್ಟ್ ಮೇಲೆ ಹೋಗುತ್ತೆ. ಅದನ್ನ ದಯವಿಟ್ಟು ನೀವೇ ಹೋಗಿ ವೆಯ್ಟೇಜ್, ಟನ್ನೇಜ್ ಎಷ್ಟಿದೆ ಅಂತ ಚೆಕ್ ಮಾಡಿಸ್ಕೊಂಡು ಬಿಲ್ ಹಾಕ್ಸ್ಕೊಂಡು ಬನ್ನಿ. ಅದರಲ್ಲೇ ನಿಮಗೆ ಜಾಸ್ತಿ ಮೋಸ ಮಾಡೋದು ಲಾರಿಯವರಾಗ್ಲಿ ಟ್ರ್ಯಾಕ್ಟರ್ ಆದ್ರೆ ಆಗ್ಲಿ, ಅದರಲ್ಲಿ ನಿಮಗೆ ಜಾಸ್ತಿ ಮೋಸ ಮಾಡ್ತಾರೆ, ತೂಕದಲ್ಲಿ ಮೋಸ ಆಗುತ್ತೆ. ಅದರಿಂದ ನೀವು ಅದನ್ನ ನೋಡ್ಕೊಳ್ಳಿ.
ಅದಕ್ಕೆ ಬೇಕಾಗಿರೋದು ನಿಮಗೆ 1000 ಇಟ್ಟಿಗೆಗಳು. ಒಂದು ಇಟ್ಟಿಗೆಗೆ 7.5 ರೂಪಾಯಿ ಬೀಳುತ್ತೆ ನಿಮಗೆ. ಅಂದ್ರೆ 1000 ಇಟ್ಟಿಗೆಗೆ ಅಂದ್ರೆ 7,500 ಬೀಳುತ್ತೆ ನಿಮಗೆ ಒಂದು ಸಂಪ್ ಕಟ್ಟೋದಕ್ಕೆ ಇಟ್ಟಿಗೆಗಳು. ಮೊದಲು ಸಂಪ್ ಕಟ್ಟಾದ್ಮೇಲೆ ಅದಾದ್ಮೇಲೆ ಬೇಸ್ಮೆಂಟ್ಗೆ ನೀವು ಗುಂಡಿ ತೋಡಿಸ್ಬೇಕಾಗುತ್ತೆ. ಲೇಬರ್ ಕೈಗಳಲ್ಲಿ ತೋಡಿಸ್ಬೋದು. ನಿಮಗೆ ಈಗ ಹಳ್ಳಿ ಕಡೆ ನಡೀತಾ ಇರೋದು ಚದುರ, ಅಂದ್ರೆ 10 ಬೈ 10 ಕಟ್ಟೋದಕ್ಕೆ 29,000 ನಡೀತಾ ಇದೆ. 10 ಬೈ 10 ಕಟ್ಟೋದಕ್ಕೆ ನಿಮಗೆ 29,000 ನಡೀತಾ ಇದೆ ಲೇಬರ್ ಚಾರ್ಜಸ್. ಇದು 10 ಬೈ 10 ಕಟ್ಟೋದಕ್ಕೆ 29,000 ಹಳ್ಳಿಗಳ ಕಡೆ ನಡೀತಾ ಇದೆ. ಸಿಟಿಗಳ ಕಡೆ ಬೇಡ, ನಾನು ಇವಾಗ ತೋರಿಸ್ತಾ ಇರೋದು ನಿಮ್ಗೆ ಹಳ್ಳಿ ಕಡೆ ಕಟ್ಟೋದಕ್ಕೆ ಎಷ್ಟಾಗುತ್ತೆ ಅಂತ ತೋರಿಸ್ತಾ ಇದ್ದೀನಿ. ಹಳ್ಳಿಗಳ ಕಡೆ ನಿಮ್ಗೆ 29,000 ಖರ್ಚಾಗುತ್ತೆ. ಸಂಪ್ ಕಟ್ಟಿಸಾದ್ಮೇಲೆ ನೀವು ಮಾಡ್ಬೇಕಾಗಿರೋದು ಬೇಸ್ಮೆಂಟ್ಗೆ ಗುಂಡಿ ತೋಡ್ಸೋದು. ಗುಂಡಿ ತೋಡಿಸಿ ಅದಾದ್ಮೇಲೆ ನಿಮ್ಗೆ ಬೇಕಾಗಿರೋ ಮೆಟೀರಿಯಲ್ಸ್ ಏನಪ್ಪಾ ಅಂದ್ರೆ ಬೋರ್ಡ್ರಸ್ ಕಲ್, ಅಂದ್ರೆ ಸೈಜ್ಗಳನ್ನ ಚೂರ್ಗಳಾಗಿ ಬರುತ್ತೆ, ಅದು ಬೋರ್ಡ್ರಸ್ ಕಲ್ ಅಂತಾರೆ. ಮತ್ತೆ ಸೈಜ್ಗಳು ಬೇಕಾಗುತ್ತೆ. ಅದಾದ್ಮೇಲೆ ನಿಮ್ಗೆ ಸಿಮೆಂಟ್ ಬೇಕಾಗುತ್ತೆ, ಎಮ್ ಸ್ಯಾಂಡ್ ಬೇಕಾಗುತ್ತೆ. ಇದಿಷ್ಟು ಬೇಕಾಗುತ್ತೆ ನಿಮ್ಗೆ ಬೇಸ್ಮೆಂಟ್ ಕಟ್ಸೋದಕ್ಕೆ. ಒಂದು 20 ಇಂಟು 35 ಬೇಸ್ಮೆಂಟ್ ಕಟ್ಟೋದಕ್ಕೆ ನಿಮ್ಗೆ 2 ಲೋಡು ಮಿನಿ ಟಿಪ್ಪರ್ ಅಂತ ಅಂದ್ರೆ 2 ಲೋಡು ಸೈಜ್ಗಳು ಬೇಕಾಗುತ್ತೆ ನಿಮ್ಗೆ. ಅಪ್ರಾಕ್ಸಿಮೇಟ್ಲಿ ಒಂದು 15 ಟು 20,000 ಬೀಳುತ್ತೆ. ಬೋರ್ಡ್ರಸ್ಸು ಒಂದು ಲೋಡ್ ಬೇಕಾಗುತ್ತೆ, ಅದು 5,000 ಬೀಳುತ್ತೆ ನಿಮ್ಗೆ. ಮತ್ತೆ ಎಮ್ ಸ್ಯಾಂಡು 2 ಲೋಡ್ ಬೇಕಾಗುತ್ತೆ, ಅದು ನಿಮ್ಗೆ ಅಪ್ರಾಕ್ಸಿಮೇಟ್ಲಿ ಒಂದು 10,000 ಬೀಳುತ್ತೆ. ಅದಾದ್ಮೇಲೆ ಈಗ ನಿಮ್ಗೆ ಸುಮಾರು ಬೇಸ್ಮೆಂಟ್ ಕಂಪ್ಲೀಟ್ ಆಗೋಷ್ಟರಲ್ಲಿ ಟೋಟಲ್ಲು ಸಿಮೆಂಟು ಒಂದು 10,000 ರೂಪಾಯಿ ಅಷ್ಟು ಬೇಕಾಗುತ್ತೆ. ಅದಾದ್ಮೇಲೆ ಸೈಜ್ಗಲ್ಲು 20,000 ರೂಪಾಯಿ ಖರ್ಚಾಗುತ್ತೆ, ಬೋರ್ಡ್ರಸ್ಸು ಒಂದು 5,000 ರೂಪಾಯಿ ಖರ್ಚಾಗುತ್ತೆ, ಇಟ್ಟಿಗೆ ಒಂದು 7,500 ರೂಪಾಯಿ ಖರ್ಚಾಗುತ್ತೆ, ಮತ್ತೆ ಎಮ್ ಸ್ಯಾಂಡು ಒಂದು 10,000 ರೂಪಾಯಿ ಅಷ್ಟು ಬೇಕಾಗುತ್ತೆ. ಟೋಟಲ್ ಕಾಸ್ಟು ನಿಮಗೆ ಪಿಲ್ಲರ್ ಹಾಕೋ ಅವಶ್ಯಕತೆ ಬರಲ್ಲ. ನೀವು ಆರಾಮವಾಗಿ ಬೇಸ್ಮೆಂಟ್ ಕಟ್ಟಿ ಅದ್ರ ಮೇಲಿಂದ ಇಟ್ಟಿಗೆ ಗೋಡೆಗಳನ್ನ ಎತ್ತೋಕೆ ಸ್ಟಾರ್ಟ್ ಮಾಡ್ಬೋದು. ನೋಡಿಕೊಂಡು ತಗೊಬನ್ನಿ. ಎಮ್ ಸ್ಯಾಂಡು, ಜಲ್ಲಿ ಇದೆಲ್ಲ, ಜಲ್ಲಿ ಇಟ್ಟಿಗೆಗಳು ಇದೆಲ್ಲ ಒಂದೊಂದ್ ಕಡೆ ಒಂದೊಂದು ರೇಟ್ ಇರುತ್ತೆ. ನೋಡಿಕೊಂಡು ಕಡಿಮೆ ದುಡ್ಡು ಎಲ್ಲಿ ಸಿಗುತ್ತೆ ಅಲ್ಲಿ ತಗೊಂಡ್ ಬನ್ನಿ.
ಈಗ ನಿಮಗೆ ಮರಳು ಎಲ್ಲೂ ಸಿಗ್ತಾ ಇಲ್ಲ, ಆದ್ದರಿಂದ ನಿಮಗೆ ಎಮ್ ಸ್ಯಾಂಡು ತುಂಬ ಚೆನ್ನಾಗಿ ಅಡ್ಜಸ್ಟ್ ಆಗುತ್ತೆ. ಮರಳು ತುಂಬ ರೇಟ್ ಇರೋದ್ರಿಂದ ನೀವು ಎಮ್ ಸ್ಯಾಂಡ್ ಯೂಸ್ ಮಾಡ್ಬೋದು. ಯಾವುದೇ ಟೈಮಲ್ಲಾದರೂ ಎಮ್ ಸ್ಯಾಂಡ್ ಯೂಸ್ ಮಾಡ್ಬೋದು. ನೀವು ಪ್ಲಾಸ್ಟಿಂಗ್ ಟೈಮಲ್ಲಾದರೂ ಆಗ್ಬೋದು, ಕಟ್ಟೋ ಟೈಮಲ್ಲಾದರೂ ಆಗ್ಬೋದು. ನೀವು ಎಮ್ ಸ್ಯಾಂಡು ನಿಮಗೆ ತುಂಬ ಕಡಿಮೆ ಕಾಸ್ಟಲ್ಲಿ ಚೆನ್ನಾಗಿರೋ ಎಮ್ ಸ್ಯಾಂಡ್ ನಿಮಗೆ ಸಿಗುತ್ತೆ.
ನಿಮಗೆ ಟೋಟಲ್ಲು ಬೇಸ್ಮೆಂಟು ಮತ್ತೆ ಸಂಪು ಇದಿಷ್ಟು ಕಂಪ್ಲೀಟ್ ಆಗೋಷ್ಟರಲ್ಲಿ ನಿಮಗೆ ಒಂದು 60,000 ರೂಪಾಯಿ ಮಿನಿಮಮ್ 60,000 ರೂಪಾಯಿ ಖರ್ಚಾಗುತ್ತೆ. ಇದು 20 ಇಂಟು 35ರಲ್ಲಿ ಮನೆ ಕಟ್ತಾ ಇದ್ದೀರಾ ಅಂತ ಅಂದ್ರೆ 60,000 ರೂಪಾಯಿ ಒಳಗಡೆನೆ ಖರ್ಚಾಗುತ್ತೆ ಹೊರತು ಜಾಸ್ತಿ ಖರ್ಚಾಗಲ್ಲ. ಜಾಸ್ತಿ ಮಾಡ್ಕೊಂಡ್ರೆ ಅದು ನೀವು ಮಾಡ್ಕೊಳ್ಳೋದು. 60,000 ರೂಪಾಯಿ ಒಳಗಡೆ ಖರ್ಚಾಗುತ್ತೆ. ಇದಿಷ್ಟು ಬೇಸ್ಮೆಂಟ್ಗೆ ಖರ್ಚಾಗೋ ದುಡ್ಡು. 60,000 ರೂಪಾಯಿ ಒಳಗಡೆ ನಿಮಗೆ ಒಂದು ಬೇಸ್ಮೆಂಟ್ಗೆ 20 ಇಂಟು 30 ಕಟ್ತಾ ಇರೋ ಮನೆಗೆ 60,000 ರೂಪಾಯಿ ನಿಮಗೆ ಖರ್ಚು ವೆಚ್ಚ ಬೀಳುತ್ತೆ. ಯಾವ್ದ್ಯಾವ್ದ್ರದ್ದು ಎಲ್ಲೆಲ್ಲಿ ಎಷ್ಟು ಬೀಳುತ್ತೆ ಅಂತಲೂ ತಿಳಿಸ್ಕೊಟ್ಟಿದ್ದೀನಿ ನಿಮಗೆ. ಆದಷ್ಟು ನೋಡಿ.
ನೋಡಿ, ಒಳ್ಳೆ ಕಡೆ ಒಳ್ಳೆ ಮೆಟೀರಿಯಲ್ಸ್ ಹಾಕಿ ತೂಕ ಚೆಕ್ ಮಾಡ್ಕೊಳ್ಳಿ. ಇಟ್ಟಿಗೆ ನಿಮಗೆ ಒಂದು ಇಟ್ಟಿಗೆನ ತಗೊಂಡು ನೀರೊಳಗೆ ಹಾಕಿ ಅದನ್ನು ಬೆಳಗ್ಗೆ ನೀರೊಳಗೆ ಹಾಕಿ ನೀವು ಬೆಳಗ್ಗೆ ಎದ್ದು ನೋಡಿದಾಗ ಆ ಇಟ್ಟಿಗೆನ ಮೇಲಿಂದ ನಿಮ್ಮ ಹೈಟಿಂದ ಅರ್ಧದ ಹೈಟಿಂದ ಕೆಳಗೆ ಬಿಡಿ, ಅದು ಒಡೆದೋಗದೇ ಇದ್ದರೆ ಅದು ಒಳ್ಳೆ ಇಟ್ಟಿಗೆ ಅಂತ. ಮತ್ತು ಯಾವುದೇ ಇಟ್ಟಿಗೆ ಆದರೂ ನಿಮಗೆ ನೀರನ್ನ ಅದು ತಗೋಬೇಕು, ಕುಡಿಬೇಕು. ಫಸ್ಟು ಇಟ್ಟಿಗೆ ಕಟ್ಟೋಕ್ಕಿಂತ ಮುಂಚೆ ಆ ಇಟ್ಟಿಗೆಗೆ ಚೆನ್ನಾಗಿ ನೀರು ಹಾಕಿ ಅದು ನೀರು ಕುಡಿದಿಯೋ ಇಟ್ಟಿಗೆ ಚೆನ್ನಾಗಿದೆ ಅಂತ, ನೀರು ಕುಡಿದೇ ಇರೋ ಇಟ್ಟಿಗೆ ಚೆನ್ನಾಗಿಲ್ಲ ಅಂತ ಇದನ್ನು ತಲೆಯಲ್ಲಿ ಇಟ್ಕೊಂಡು ಮಾಡಿ. ಇಟ್ಟಿಗೆಗಳು ಚೆನ್ನಾಗಿರೋ ತಗೊಬನ್ನಿ, ಗೋಡೆ ಗಟ್ಟಿಯಾಗಿರುತ್ತೆ, ಸಿಮೆಂಟು ಒಳ್ಳೆಯದನ್ನು ಬಳಸಿ.